Welcome to my channel. ಎಲ್ಲರಿಗೂ ನಮಸ್ಕಾರ. ನೀನಾದೆನಾ ಧಾರಾವಾಹಿಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಮೊದಲಿಗೆ ವೇದ ಪ್ರತಿದಿನ ನೆನಪಾಗುವ ಒಂದು ಮನೆ ಚಿತ್ರ ಬಿಡಿಸುತ್ತಾ ಇರುತ್ತಾಳೆ. ಮನೆಯವರನ್ನೆಲ್ಲ ಕರೆದು ಅದನ್ನು ತೋರಿಸಿ, ಇದು ಯಾರ ಮನೆ, ನನಗೆ ಪ್ರತಿದಿನ ನೆನಪು ಬರುತ್ತಾ ಇರುತ್ತದೆ, ನನಗೆ ಯಾಕೆ ನೆನಪು ಬರುತ್ತಾ ಇದೆ, ನನಗೆ ಉತ್ತರ ಕೊಡಿ ಅಂತ ಹೇಳಿ ವೇದ ಕೇಳುತ್ತಾಳೆ. ಯಾಕೆ ನೀವ್ಯಾರೂ ಉತ್ತರ ಕೊಡುತ್ತಾ ಇಲ್ಲ, ನಿಮಗೆ ಯಾರಿಗೂ ಗೊತ್ತಿಲ್ವಾ ಅಂತ ಕೇಳಿದ್ದಕ್ಕೆ ಪ್ರೀತಮ್, ಇಲ್ಲ ವೇದ, ನಮ್ಗೆ ಯಾರಿಗೂ ಈ ಮನೆ ಎಲ್ಲಿದೆ ಏನು ಎತ್ತ ಒಂದು ಗೊತ್ತಿಲ್ಲ ಅಂತ ಉತ್ತರ ಹೇಳುತ್ತಾನೆ. ನಾನು ತಾಳಿ ಇಟ್ಕೊಂಡು ಯಾಕೋ ಭಯದಿಂದ ಎದುರ್ಕೊತಾ ಇದ್ದೆ. ನಾನು ಯಾರಿಗೆ ಎದುರ್ಕೊತಾ ಇದ್ದು? ನನಗೆಲ್ಲ ಇವಕ್ಕೆ ಉತ್ತರ ಬೇಕು. ನೋಡಿ, ನನಗೆ ತುಂಬ ಗೊಂದಲ ಆಗ್ತಾ ಇದೆ. ನಾನು ಮುಂಚೆ ಏನಾಗಿತ್ತು ಏನೋ ತಿಳಿದುಕೊಳ್ಳಬೇಕು. ನಡೀರಿ ಪ್ರೀತಮ್, ನನಗೆ ಮುಂಚೆ ಆಕ್ಸಿಡೆಂಟ್ ಆಗಿದ್ದ ಜಾಗಕ್ಕೆ ಕರೆದುಕೊಂಡು ಹೋಗಿ, ಕರ್ಕೊಂಡೋಗಿ ಅಂತ ಅಂದಿದ್ದಕ್ಕೆ ಪ್ರೀತಮ್ ಇಲ್ಲದೇ ಇರೋ ಜಾಗನ ಎಲ್ಲಿಗೆ ಕರೆದುಕೊಂಡು ಹೋಗಲಿ ಅಂತ ಪ್ರೀತಮ್ ಯೋಚನೆ ಮಾಡುತ್ತಾ ಇರುತ್ತಾನೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.